ಈ ದಿನ ಕನ್ನಡ ನಾಡು ನುಡಿ ಜಾಗೃತ ಸಮಿತಿ ಮಂಡ್ಯ ಅನ್ನುವ ಹೆಸರಿನಲ್ಲಿ ಸಾಹಿತ್ಯ ಪರಿಷತ್ತಿನ, ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಕೆಲವಾರು ನಡಾವಳಿಗಳ ಬಗ್ಗೆ ಇಡೀ ರಾಜ್ಯಾದ್ಯಂತ ಒಂದು ವಿರೋಧ ವ್ಯಕ್ತವಾಗ್ತಾ ಇದೆ. ನಾವೀಗ ಮಂಡ್ಯದಲ್ಲೇ ಈ ಪ್ರಾಂತ್ಯದ, ಹಳೆ ಮೈಸೂರು ಪ್ರಾಂತ್ಯದ ಮೊದಲನೇ ಸಭೆಯನ್ನ ಮಂಡ್ಯದಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಾವು ನಡೆಸ್ತಾ ಇದ್ದೇವೆ. ಈಗ ಈ ಗೋಷ್ಠಿಗೆ ನಾನು ತಮ್ಮೆಲ್ಲರನ್ನೂ ಕೂಡ ನಮ್ಮ ಸಮಿತಿಯ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈಗ ಈ ಮುಂದಿನ ವಿಚಾರಗಳನ್ನ ಮ- ಈ ಗೋಷ್ಠಿಯಲ್ಲಿ ನಮ್ಮ ಜೈರಾಮು ಅವರು ಇದ್ದಾರೆ, ಮತ್ತೆ ಧರಣೇಂದ್ರಯ್ಯನವರು, ಜಯಪ್ರಕಾಶ್ ಗೌಡರು, ಮೀರಾ ಶಿವಲಿಂಗಯ್ಯನವರು, ಸುನಂದಾ ಜೈರಾಮು ಅವರು, ಎಚ್ ವಿ ಜೈರಾಮು ಅವರು, ಇಷ್ಟು ಜನ ಈ ಗೋಷ್ಠಿಯಲ್ಲಿ ನಾನು ಭಾಗವಹಿಸ್ತಾ ಇದ್ದೇವೆ. ಈ ಗೋಷ್ಠಿಯ ಮುಖ್ಯ ಉದ್ದೇಶ ಅಂತಂದ್ರೆ ಇಡೀ ರಾಜ್ಯದ ಜನತೆಗೆ, ಕನ್ನಡದ ಜನತೆಗೆ ಪರಿಷತ್ತಿನ ಏನು ಆಡಳಿತ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಒಂದು ಮನವರಿಕೆ ಮಾಡ್ತಕ್ಕಂಥದ್ದು, ಅವರ ಕೆಲವು ನಡೆಗಳನ್ನ ವಿರೋಧಿಸ್ತಕ್ಕಂಥದ್ದು, ಅಂದ್ರೆ ಒಂದು ರೀತಿ ಸರ್ವಾಧಿಕಾರಿ ಧೋರಣೆಯ ವರ್ತನೆಯನ್ನ ಪ್ರತಿಭಟಿಸ್ತಕ್ಕಂಥದ್ದು ಇಡೀ ರಾಜ್ಯದ ಉದ್ದೇಶ ಆಗಿದೆ. ಅದನ್ನ ಕುರಿತು ವಿವರವಾಗಿ ಈಗ ಜಯಪ್ರಕಾಶ್ ಗೌಡರು ತಮ್ಮ ಮುಂದೆ, ನಮ್ಮ ಮೇಡಮ್ ಮೀರಾ ಶಿವಲಿಂಗಯ್ಯನವರು ಮೊದಲಿಗೆ ಕೆಲವು ಮಾಹಿತಿಗಳನ್ನ ತಮಗೆ ನೀಡಲಿದ್ದಾರೆ.
ಮಾನ್ಯರೇ, ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಿಗರ ಆಶಾಜ್ಯೋತಿ ಅಂತ ಹೇಳ್ತೇವೆ. ಹಿರಿಯರು ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡದ ಕಾವಲುಗಾರರಾಗಬೇಕು ಅಂತ ಹೇಳಿ ಅಭಿಪ್ರಾಯಪಟ್ಟಿದ್ದಾರೆ. ಮೊದಲು ಅಧ್ಯಕ್ಷರಾಗಿದ್ದ ನಂಜುಂಡಯ್ಯನವರಿಂದ ಹಿಡಿದು ಇದುವರೆಗೂ ಅನೇಕರು ತಮ್ಮ ತನು ಮನ ಧನವನ್ನ ಕನ್ನಡದ ಒಂದು ಅಭಿವೃದ್ಧಿಗಾಗಿ ತ್ಯಾಗ ಮಾಡಿದ್ದಾರೆ. ಇಂತಹ ಒಂದು ಸಾಹಿತ್ಯ ಪರಿಷತ್ತಿನಲ್ಲಿ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಕೆಲವು ಆರ್ಥಿಕ ಅಶಿಸ್ತು ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲ ಉದ್ದೇಶಗಳಿಗೆ ಧಕ್ಕೆ ತರುವಂತಹ ಬೈಲಾ ತಿದ್ದುಪಡಿ ಇದೆಲ್ಲವನ್ನ ನೋಡಿ ನಾವು ಕನ್ನಡ ನಾಡು ನುಡಿ ಜಾಗೃತಿ ಸಮಿತಿ ಅಂತ ಹೇಳಿ ಒಂದು ವೇದಿಕೆಯನ್ನ ಮಾಡಿಕೊಂಡು ಅದರ ಮುಖಾಂತರ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಒಂದು ಕನ್ನಡದ ಸಂಸ್ಕೃತಿಯನ್ನ ಹರಡಬೇಕು ಕನ್ನಡ ಸಾಹಿತ್ಯ ಪರಿಷತ್ತು. ಯಾಕಂದ್ರೆ ಅದು ಕನ್ನಡಿಗರು ಹೇಗಿರಬೇಕು, ಅವರ ನಡೆನುಡಿ ಹೇಗಿರಬೇಕು ಅನ್ನೋದರ ಬಗ್ಗೆ ಒಂದು ಮಾದರಿಯಾಗಿರ್ಬೇಕು ಅದು. ಹಾಗಾಗಿ ಆ ರಾಜ್ಯಾಧ್ಯಕ್ಷರ ಕೆಲವು ನಡೆನುಡಿಗಳು ನಾವು ತಪ್ಪನ್ನು ಕಂಡಿದ್ರಿಂದ ಅದನ್ನೆಲ್ಲವನ್ನ ಎಲ್ಲರ ಗಮನಕ್ಕೆ ತರಬೇಕು, ಅದನ್ನು ಸರಿಪಡಿಸಬೇಕು ಎಂಬ ಸದುದ್ದೇಶದಿಂದ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ನಮ್ಮ ಜಯಪ್ರಕಾಶ್ ಗೌಡರು ತಿಳಿಸ್ಕೊಡ್ತಾರೆ.
ಸ್ನೇಹಿತರೆ, ಈಗಾಗಲೇ ಯಾತಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ ಅನ್ನುವಂಥ ವಿಚಾರವನ್ನು ಅನೇಕ ಸಂದರ್ಭಗಳಲ್ಲಿ ನಾವು ವಿವರಿಸಿದ್ದೇವೆ. ಪತ್ರಿಕೆಯಲ್ಲೂ ಕೂಡ ರಾಜ್ಯ ಮಟ್ಟದ ಸುದ್ದಿಯಾಗಿ ಎಲ್ಲ ಪತ್ರಿಕೆಗಳು ಕೂಡ ಪ್ರಕಟ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಮತ್ತು ಅದಕ್ಕೆ ನಮಗೆ ಯಶಸ್ಸು ಕೂಡ ದೊರಕ್ತಾ ಇದೆ. ಅದಕ್ಕಾಗಿ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ನಾವು ಸ್ಪಷ್ಟವಾಗಿ ಘೋಷಿಸಿದ್ದೇವೆ, ಸಾಹಿತ್ಯ ಪರಿಷತ್ತಿನ ವಿರುದ್ಧವಾಗಿ ಆಗಲಿ ಅಥವಾ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಸದಸ್ಯರ ವಿರುದ್ಧವಾಗಿ ಆಗಲಿ ಅಥವಾ ವೈಯಕ್ತಿಕವಾಗಿ ಜೋಶಿಯ ಬಗ್ಗೆ ಆಗಲಿ ನಮ್ಮ ಯಾವ ತಕರಾರುಗಳು ಇಲ್ಲ. ನಮ್ಮ ತಕರಾರುಗಳು ಇರ್ತಕ್ಕಂಥದ್ದು, ನಮ್ಮ ಆರೋಪಗಳಿರ್ತಕ್ಕಂಥದ್ದು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಜೋಶಿಯ ನಡವಳಿಕೆಯ ಬಗ್ಗೆ ಅನ್ನೋದನ್ನು ನಾವು ಸ್ಪಷ್ಟಪಡಿಸೋದು. ವೈಯಕ್ತಿಕವಾಗಿ ನಮಗೆ ಅವ್ರ ಬಗ್ಗೆ ಯಾವ ಅಧಿಕಾರವೂ, ಯಾವ ಅವ್ರ ಅವ್ರ ಬಗ್ಗೆ ನಮಗೆ ಯಾವ ತಕರಾರು ಇಲ್ಲ. ಅವರು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು. ಆದ್ದರಿಂದ ಅವರ ಆಯ್ಕೆಯನ್ನು ನಾವು ಪ್ರಶ್ನೆ ಮಾಡೋದಿಲ್ಲ, ಅವರ ಅಧ್ಯಕ್ಷರ ಅವಧಿಯನ್ನು ನಾವು ಪ್ರಶ್ನೆ ಮಾಡೋದಿಲ್ಲ. ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ನಡ್ಕೊಳ್ಬೇಕಾಗಿರ್ತಕ್ಕಂಥ ಒಬ್ಬ ಅಧ್ಯಕ್ಷ ಅದು ಹಾದಿಯನ್ನು ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥ ಕಾರಣಕ್ಕಾಗಿ ನಾವು ಈ ಆಂದೋಲನವನ್ನು ಪ್ರಾರಂಭ ಮಾಡಿದ್ವಿ. ಇದನ್ನು ಅವ್ರಿಗೆ ಸ್ಪಷ್ಟಪಡಿಸ್ಬೇಕು, ಮೋದಿಯವರಿಗೆ ಅಲ್ಲ ಜೋಶಿ ಅವರಿಗೆ ಸ್ಪಷ್ಟಪಡಿಸ್ಬೇಕು. ನಮ್ಮ ಹೋರಾಟ ಏನಿದ್ರೂ ಕೂಡ ನಿಮ್ಮ ಪ್ರಜಾಪ್ರಭುತ್ವವಲ್ಲದ ಹಾದಿಯನ್ನು ಹಿಡಿದು ಹೊರಟಿರ್ತಕ್ಕಂಥ ನಿಮ್ಮ ವಿರುದ್ಧ, ನಿಮ್ಮ ನಡವಳಿಕೆಯ ವಿರುದ್ಧವಾಗಿ ಹೊರತು ವೈಯಕ್ತಿಕವಾದಂಥ ಅಲ್ಲ ಅನ್ನುವಂಥದ್ದು ಈಗಾಗಲೇ ನಾವು ಅನೇಕ ಸಾರಿ ಸ್ಪಷ್ಟಪಡಿಸಿದ್ದೇವೆ. ನೂರ ಆರು ವರ್ಷಗಳ ನೂರ ಸಾವಿರದ ಒಂಬೈನೂರ ಹದಿನೈದು ಅಂತಂದರೆ ನೂರ ನೂರ ಹತ್ತರ ಅವಧಿಯಲ್ಲಿರ್ತಕ್ಕಂಥ, ನೂರು ವರ್ಷ ಮೇಲೆ ಹತ್ತು ವರ್ಷ ಆಗಿರ್ತಕ್ಕಂಥ ನೂರು ಹತ್ತು ವರ್ಷದ ಹಾದಿಯಲ್ಲಿ ನಡೆದುಕೊಂಡು ಬಂದಿರತಕ್ಕಂಥ ಪರಿಷತ್ತಿನ ನಡವಳಿಕೆಯನ್ನು ಅಲ್ಲಿ ಆಯ್ಕೆಗೊಂಡಿರ್ತಕ್ಕಂಥ ಅಧ್ಯಕ್ಷರು ಹೇಗೆ ನಡ್ಕೊಂಡು ಬಂದರು ಅನ್ನುವಂಥದ್ದು ದಾಖಲೆಯೂ ಕೂಡ ಇದೆ. ಸಮ್ಮೇಳನಾಧ್ಯಕ್ಷರ ಆಶ್ ಭಾಷಣಗಳನ್ನು ನೀವು ನೋಡಿದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಎಂಥ ಒಂದು ರೋಲನ್ನು ಕನ್ನಡದ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ, ನಾಡು ನುಡಿಯ ಬಗ್ಗೆ ಎಂಥ ಒಂದು ರೋಲನ್ನು ವಹಿಸಬೇಕು ಅನ್ನುವಂಥದ್ದು ಕೂಡ ಎಲ್ಲ ಪರಿಷತ್ತಿನ ಸರ್ವೇ ಸಮ್ಮೇಳನ ಸಮ್ಮೇಳನದ ಸರ್ವಾಧ್ಯಕ್ಷರ ಭಾಷಣಗಳಲ್ಲೂ ಕೂಡ ಅದು ವ್ಯಕ್ತ ಆಗಿರ್ತಕ್ಕಂಥದ್ದು ನೋಡ್ತೇವೆ. ಮೊದಲಿಗೆ ಬೇಕಾಗಿರ್ತಕ್ಕಂಥದ್ದು ಪರಿಷತ್ತು ಕನ್ನಡತನವನ್ನು ಜಾಗೃತಗೊಳಿಸಬೇಕು ಅನ್ನುವಂಥದ್ದು.
ಸಮ್ಮೇಳನವನ್ನು ಪ್ರಾರಂಭ ಮಾಡಿದಾಗಲೂ ಕೂಡ ನಮ್ಮ ಹಿಂದಿನವರು ಏನು ಉದ್ದೇಶ ಅಂತಂದ್ರೆ, ಸಾಮಾನ್ಯರ ಮನಸ್ಸಿನಲ್ಲಿ ಕನ್ನಡದ ಶ್ರೇಷ್ಠತೆಯನ್ನ, ಕನ್ನಡವೂ ಕೂಡ ಒಂದು ಆಡಳಿತ ಭಾಷೆ ಆಗ್ಲಿಕ್ಕೆ, ಶಿಕ್ಷಣ ಮಾಧ್ಯಮವಾಗಲಿಕ್ಕೆ ಅದಕ್ಕೆ ಶಕ್ತಿ ಇದೆ ಅನ್ನೋದನ್ನ ಜನಸಾಮಾನ್ಯರಲ್ಲಿ ಬಿತ್ತೋದಕ್ಕೋಸ್ಕರವಾಗಿ ಸಮ್ಮೇಳನಗಳನ್ನ ಜಾರಿ ಮಾಡಿದ್ರು. ಅಲ್ಲಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಬೆಂಗಳೂರಿನಲ್ಲಿ ನಡೀತಾ ಇದ್ದಂಥ ಸಮ್ಮೇಳನ ಬೇರೆ ಜಿಲ್ಲಾ ಮಟ್ಟಕ್ಕೆ ಹೋದದ್ದು ಕೂಡ ಆ ಕಾರಣದಿಂದಲೇ. ಆದ್ರೆ ಇವತ್ತು ಕನ್ನಡದ ಬಗ್ಗೆ ಯಾವುದೇ ವಿಧವಾಗಿರ್ತಕ್ಕಂಥ ಹೇಳ್ತಾ ಇದ್ದಾರೆ, ಘೋಷಣೆ ಮಾಡ್ತಾ ಇದ್ದಾರೆ ಅಷ್ಟೇ, ಸಮ್ಮೇಳನದಲ್ಲಿ ಘೋಷಣೆ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತಿನ ಅಧ್ಯಕ್ಷ ಕನ್ನಡದ ಬಗ್ಗೆ ಏನು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಅಥವಾ ಆಡಳಿತದಲ್ಲಿ ಕನ್ನ ಆಡಳಿತ ಭಾಷೆಯಾಗಿ ಕನ್ನಡ ಮಾಡೋದಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ತನ್ನ ಜಾಲವನ್ನ ಇಡೀ ಕರ್ನಾಟಕದಲ್ಲಿ ನಮ್ಮ ಜಾಲ ಇದೆ ಅಂತ ಹೇಳ್ತಾರೆ, ಆ ಜಾಲವನ್ನ ಎಷ್ಟರ ಮಟ್ಟಿಗೆ ಬಳಸ್ಕೊಂಡಿದ್ದಾರೆ, ಗಡಿನಾಡಿನಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನ ಎಷ್ಟರ ಮಟ್ಟಿಗೆ ಬಿಡಿಸ್ಕೊಡ್ತಾ ಇದ್ದಾರೆ, ಕನ್ನಡಿಗರಿಗೆ ಆಗಿರ್ತಕ್ಕಂಥ ಮೊನ್ನೆ ಬೆಂಗಳೂರಿನಲ್ಲಿ ಕನ್ನಡಿಗರ ಮೇಲೆ ಆದಂಥ ಅವಮಾನ ಏನಿದೆ, ಒಬ್ಬ ಪಶ್ಚಿಮ ಬಂಗಾಳದ ಒಬ್ಬ ಸ ಒಬ್ಬ ಯೋಧ ನಡೆಸಿದಂಥ ಆ ವಿಚಾರವೂ ಕೂಡ ಒಂದು ಹೇಳಿಕೆ ಬಂದಿಲ್ಲ. ಅವರು ಕನ್ನಡದ ಶಾಲೆಗಳು ಮುಚ್ತಾ ಇದ್ದಾವೆ, ಅದರ ಬಗ್ಗೆ ಹೇಳಿಕೆ ಬಂದಿಲ್ಲ. ಕನ್ನಡದ ಗಡಿಯ ಬಗ್ಗೆ ಒಂದು ಹೇಳಿಕೆ ಬಂದಿಲ್ಲ. ಶಿಕ್ಷಣ ಮಾಧ್ಯಮದ ಬಗ್ಗೆ ಒಂದು ಹೇಳಿಕೆ ಬಂದಿಲ್ಲ. ಅವ್ರದ್ದು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಸಮ್ಮೇಳನ, ಸಮ್ಮೇಳನ, ದತ್ತಿ, ದತ್ತಿ, ದತ್ತಿ. ಹೋಲಿ ಇಷ್ಟು ದತ್ತಿಗಳಿದೆಯಲ್ಲ ಜಿಲ್ಲೆಗಳಲ್ಲಿ, ಎಲ್ಲಾ ಜಿಲ್ಲೆಗಳಲ್ಲೂ ಆ ದತ್ತಿಗಳು ಸಮರ್ಪಕವಾಗಿ ನಡೀತಾ ಇದೆಯೇ ಅನ್ನುವಂಥದ್ದು ಒಂದು ಸ್ಪಷ್ಟವಾದ ಉದಾಹರಣೆ ಕೊಡ್ತೇನೆ. ವೈ ಕೆ ರಾಮಯ್ಯನವರ ದತ್ತಿಯನ್ನು ಹಾಸನ ಜಿಲ್ಲೆಯಲ್ಲಿ ಇಟ್ಟಿದ್ದೇವೆ ನಾವು, ಅದಕ್ಕೆ ನಾನು ಕೂಡ ಕಾರಣ. ಆದರೆ ಆ ಆ ಪರಿಷತ್ತಿನ ಘಟಕಕ್ಕೆ ಅವಕಾಶವನ್ನೇ ಕೊಟ್ಟಿಲ್ಲ ಅವ್ರು ನಡೆಸೋದಕ್ಕೆ. ಈ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರು ಮಾತಾಡ್ತಾರೋ ಅವ್ರ ವಿರುದ್ಧವಾಗಿ ಲಾಯರ್ ನೋಟಿಸ್ ಕೊಡ್ತಕ್ಕಂಥದ್ದು. ಈ ನೋಟಿಸ್ ಕೊಡ್ತಾ ಇರ್ತಕ್ಕಂಥ ಹಣ ಯಾವುದು ಅಂತ ಸರ್ ಪರಿಷತ್ತದ್ದು. ಈ ಪರಿಷತ್ತಿನ ಹಣವನ್ನು ಮನಸ್ಸಿಗೆ ಬಂದಾಗೆ ಉಪಯೋಗಿಸ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ನಾವು ಈ ಸರ್ಕಾರವನ್ನು ಒತ್ತಾಯ ಮಾಡಬೇಕಾಗ್ತದೆ, ಏನು ಅಂತಂದ್ರೆ, ನೀವು ಈ ಸಮ್ಮೇಳನಕ್ಕೆ ಕೊಡ್ತಾ ಇರ್ತಕ್ಕಂಥ ಹಣವನ್ನು ಕಡಿಮೆ ಮಾಡಿ, ಆ ಫಿಫ್ಟಿ ಪರ್ಸೆಂಟನ್ನು ಅಧ್ಯಕ್ಷರು ಅಥವಾ ಕಾರ್ಯಕಾರಿ ಸಮಿತಿ ಅದನ್ನು ಸಾರ್ವಜನಿಕರಿಂದ ಸಂಗ್ರಹಿಸಿ ಸಮ್ಮೇಳನವನ್ನು ನಡೆಸಿ ಅಂತ ಹೇಳಿದ್ರೆ ಆಗ ಅವರಿಗೆ ಅರ್ಥ ಆಗ್ತದೆ ಕಷ್ಟ ಏನು ಅಂತನ್ನುವಂಥದ್ದು. ಆದರೆ ಸರ್ಕಾರವೇ ಸಂಪೂರ್ಣವಾಗಿ ಹಣವನ್ನು ಕೊಡುವ ಶುರು ಮಾಡಿದ ಮೇಲೆ ಇವರ ಆಟಾಟೋಪಗಳು ಜಾಸ್ತಿ ಆಗಿದ್ದಾವೆ. ಇವತ್ತು ನಾವು ಆ ವಿಚಾರವನ್ನ ಇಡೀ ನಾಡಿಗೆ ತಿಳಿಸಬೇಕು, ಮತ್ತೆ ಆ ವಿಚಾರದ ಬಗ್ಗೆ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಹದಿನೇಳನೇ ತಾರೀಕು ಸಮಾವೇಶವನ್ನ ಮಂಡ್ಯದ ಕರ್ನಾಟಕ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಹದಿನೇಳನೇ ತಾರೀಕು ಹಮ್ಮಿಕೊಂಡಿದ್ದೀವಿ ಹನ್ನೊಂದು ಗಂಟೆಗೆ.